ನಮಸ್ತೆ ವೀಕ್ಷಕರೇ, Virat News ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ದೊಡ್ಡಣ್ಣನ ದ್ವಿಪಕ್ಷ ಪದ್ಧತಿಗೆ ಎಲಾನ್ ಮಸ್ಕ್ ಸವಾಲು, ಕಮಾಲ್ ಮಾಡಲಿದ್ದಾರಾ ಎಲಾನ್ ಮಸ್ಕ್? ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಜಾರಿಗೊಳಿಸಿದ ಒನ್ ಬಿಗ್ ಬ್ಯೂಟಿಫುಲ್ ಬಿಲ್ ಅನ್ನು ವಿರೋಧಿಸಿ ಅವರ ಮಾಜಿ ಮಿತ್ರ ಎಲಾನ್ ಮಸ್ಕ್ ಅಮೆರಿಕ ಪಾರ್ಟಿ ಎಂಬ ಹೊಸ ರಾಜಕೀಯ ಪಕ್ಷವನ್ನು ಸಹ ಸ್ಥಾಪಿಸಿದ್ದಾರೆ. ದೇಶದ ದ್ವಿಪಕ್ಷೀಯ ವ್ಯವಸ್ಥೆಗೆ ಸವಾಲು ಹಾಕಿ ಈ ಮಸೂದೆಯನ್ನು ಬೆಂಬಲಿಸಿ ರಾಜಕಾರಣಿಗಳನ್ನು ಸೋಲಿಸುವುದೇ ನಮ್ಮ ಮುಂದಿನ ಗುರಿ ಅಂತಂದು ಮಸ್ಕ್ ಘೋಷಿಸಿದ್ದಾರೆ. ಆದರೆ ಅಮೆರಿಕದಲ್ಲಿ ಹೊಸ ರಾಜಕೀಯ ಪಕ್ಷಕ್ಕೆ ಉತ್ತಮ ಜನಸ್ಪಂದನೆ ದೊರೆಯಲಿದೆಯಾ? ಈ ಕುರಿತು ಒಂದು ಇಂಟ್ರೆಸ್ಟಿಂಗ್ ಸುದ್ದಿಯನ್ನು ನಾವು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಮಾಜಿ ಮಿತ್ರ ಎಲಾನ್ ಮಸ್ಕ್ ಅವರು ಅಮೆರಿಕದಲ್ಲಿ ಹೊಸ ರಾಜಕೀಯ ಪಕ್ಷವನ್ನು ಆರಂಭಿಸುವುದಾಗಿ ಘೋಷಿಸಿದ್ದಾರೆ. ಈ ಮೂಲಕ ಟೆಕ್ ಬಿಲಿಯನೇರ್ ದೇಶದ ದ್ವಿಪಕ್ಷ ಪದ್ಧತಿಗೆ ಸವಾಲು ಹಾಕಿದ್ದಾರೆ. ಒನ್ ಬಿಗ್ ಬ್ಯೂಟಿಫುಲ್ ಬಿಲ್ ಅಥವಾ ತೆರಿಗೆ ಮತ್ತು ಖರ್ಚು ಮಸೂದೆ ಈಗ ಅಧಿಕೃತವಾಗಿ ಕಾಯ್ದೆಯಾಗಿ ಜಾರಿಯಾಗಿದೆ. ಅಮೆರಿಕದ ಸ್ವಾತಂತ್ರ್ಯ ದಿನಾಚರಣೆಯ 4ರಂದು ಈ ಅಧ್ಯಕ್ಷರು ಒನ್ ಬಿಗ್ ಬ್ಯೂಟಿಫುಲ್ ಬಿಲ್ಗೆ ಸಹಿ ಹಾಕಿದ್ದಾರೆ. ಈ ಕಾಯ್ದೆಯನ್ನು ವಿರೋಧಿಸುತ್ತಿರುವ ಎಲಾನ್ ಮಸ್ಕ್ ಈ ಹಿಂದೆ ಹೇಳಿದಂತೆ ಅಮೆರಿಕ ಪಾರ್ಟಿ ಹೆಸರಿನ ಹೊಸ ರಾಜಕೀಯ ಪಕ್ಷವನ್ನು ಸ್ಥಾಪನೆ ಮಾಡಿದ್ದಾರೆ. ಒನ್ ಬಿಗ್ ಬ್ಯೂಟಿಫುಲ್ ಬಿಲ್ಲನ್ನು ಸಮರ್ಥಿಸಿ ಮತ ಹಾಕಿದ ಎಲ್ಲರನ್ನೂ ಸೋಲಿಸುವುದು ನನ್ನ ಉದ್ದೇಶ ಎಂತಂದು ಸ್ಪಷ್ಟಪಡಿಸಿರುವ ಎಲಾನ್ ಮಸ್ಕ್, ಅಮೆರಿಕ ಪಾರ್ಟಿ ಮೂಲಕ ತಮ್ಮ ಉದ್ದೇಶವನ್ನು ಈಡೇರಿಸುವುದಾಗಿ ಸೂಚ್ಯವಾಗಿ ಸಹ ಹೇಳಿದ್ದಾರೆ. ನಮ್ಮ ದೇಶವನ್ನು ಭ್ರಷ್ಟಾಚಾರವು ದಿವಾಳಿ ಮಾಡುತ್ತಿದೆ. ನಾವು ಪ್ರಜಾಪ್ರಭುತ್ವದಲ್ಲಿ ಅಲ್ಲ, ಏಕಪಕ್ಷ ವ್ಯವಸ್ಥೆಯಲ್ಲಿ ಬದುಕುತ್ತಿದ್ದೇವೆ. ಇದನ್ನು ಸರಿ ಮಾಡಲು ಅಮೆರಿಕ ಪಾರ್ಟಿ ಸ್ಥಾಪನೆಯಾಗಿದೆ. ನಿಮ್ಮ ಸ್ವಾತಂತ್ರ್ಯವನ್ನು ನಿಮಗೆ ಮರಳಿ ನೀಡಲು ಅಮೆರಿಕ ಪಾರ್ಟಿ ಶ್ರಮಿಸಲಿದೆ ಅಂತಂದು ಎಲಾನ್ ಮಸ್ಕ್ ಅವರು ಅಧಿಕೃತ ಎಕ್ಸ್ ಅಕೌಂಟ್ನಲ್ಲಿ ಟ್ವೀಟ್ ಅನ್ನು ಮಾಡಿದ್ದಾರೆ. ಕಳೆದ ಶುಕ್ರವಾರ ಅಮೆರಿಕ ಪಾರ್ಟಿ ಸ್ಥಾಪನೆ ಅಗತ್ಯತೆ ಬಗ್ಗೆ ಅಭಿಪ್ರಾಯ ಸಂಗ್ರಹಿಸಲು ಎಕ್ಸ್ನಲ್ಲಿ ಸಮೀಕ್ಷೆ ನಡೆಸಿದ್ದ ಎಲಾನ್ ಮಸ್ಕ್, ದ್ವಿಪಕ್ಷ ಪದ್ಧತಿ ವ್ಯವಸ್ಥೆಯನ್ನು ಅಮೆರಿಕದ ಜನರು ಸ್ವಾತಂತ್ರ್ಯವನ್ನು ಬಯಸುತ್ತಾರೆಯೇ ಅಂತ ಕೇಳಿದ್ದರು. ಹೌದು ಅಥವಾ ಇಲ್ಲ ಎಂಬ ಸಮೀಕ್ಷೆಯು 1.2 ಮಿಲಿಯನ್ಗಿಂತಲೂ ಹೆಚ್ಚು ಪ್ರತಿಕ್ರಿಯೆಗಳು ಸಹ ಗಳಿಸಿತ್ತು. ಬಳಿಕ ಶನಿವಾರ ಅಮೆರಿಕ ಸ್ವಾತಂತ್ರ್ಯ ದಿನಾಚರಣೆಯ ವೇಳೆ ಎಲಾನ್ ಮಸ್ಕ್ ಅವರು ಜನಾಭಿಪ್ರಾಯದ ಆಧಾರದ ಮೇಲೆ ಅಮೆರಿಕ ಪಾರ್ಟಿ ಸ್ಥಾಪನೆ ಮಾಡುತ್ತಿರುವುದಾಗಿ ಘೋಷಣೆಯನ್ನು ಸಹ ಮಾಡಿದ್ದಾರೆ. ಎಲಾನ್ ಮಸ್ಕ್ ಅವರ ಹೊಸ ಪಕ್ಷವು 2026ರ ಮಧ್ಯಂತರ ಚುನಾವಣೆ ಮೇಲೆ ಅಥವಾ ಅದರ 2 ವರ್ಷಗಳ ನಂತರ ಅಧ್ಯಕ್ಷೀಯ ಚುನಾವಣೆ ಮೇಲೆ ಎಷ್ಟು ಪರಿಣಾಮ ಬೀರುತ್ತದೆ ಎಂಬುದು ಇನ್ನೂ ಸ್ಪಷ್ಟವಾಗಿಲ್ಲ. ಆದಾಗ್ಯೂ ಎಲಾನ್ ಮಸ್ಕ್ ಮಾತ್ರ ಒನ್ ಬಿಗ್ ಬ್ಯೂಟಿಫುಲ್ ಬೆಂಬಲಿಸಿದ ಎಲ್ಲರನ್ನೂ ಮುಂದಿನ ಚುನಾವಣೆಯಲ್ಲಿ ಸೋಲಿಸುವುದಾಗಿ ಸಹ ಪ್ರತಿಜ್ಞೆಯನ್ನು ಮಾಡಿದ್ದಾರೆ. ಅಮೆರಿಕ ಪಾರ್ಟಿಯ ಉದ್ದೇಶವನ್ನು ಕಾರ್ಯಗತಗೊಳಿಸಲು ಒಂದು ಮಾರ್ಗವೆಂದರೆ ಕೇವಲ 2 ಅಥವಾ 3 ಸೆನೆಟ್ ಸ್ಥಾನಗಳು ಮತ್ತು 8ರಿಂದ 10 ಹೌಸ್ ಜಿಲ್ಲೆಗಳ ಮೇಲೆ ಲೇಸರ್ ಫೋಕಸ್ ಮಾಡುವುದು ಅಂತಂದು ಎಲಾನ್ ಮಸ್ಕ್ ತಮ್ಮ ರಾಜಕೀಯ ಜರ್ನಿಯ ಬಗ್ಗೆ ಒಂದು ಸ್ಪಷ್ಟ ಸೂಚನೆಯನ್ನು ಸಹ ನೀಡಿದ್ದಾರೆ. ಎಲ್ಲ 435 US ಹೌಸ್ಗಳ ಸ್ಥಾನಗಳ ಮೇಲೆ ಪ್ರತಿ 2 ವರ್ಷಕ್ಕೊಮ್ಮೆ ಚುನಾವಣೆಗೆ ಸಿದ್ಧವಾಗುತ್ತದೆ.
ಆದರೆ 6 ವರ್ಷಗಳ ಅವಧಿಗೆ ಸೇವೆ ಸಲ್ಲಿಸುವ ಸೆನೆಟ್ನಲ್ಲಿ 100 ಸದಸ್ಯರನ್ನು ಸುಮಾರು ಮೂರನೇ ಒಂದು ಭಾಗದಷ್ಟು ಜನರು ಪ್ರತಿ 2 ವರ್ಷಗಳಿಗೊಮ್ಮೆ ಆಯ್ಕೆಯಾಗುತ್ತಾರೆ. ಮೂರನೇ ಪಕ್ಷದ ಪ್ರಚಾರಗಳು ಐತಿಹಾಸಿಕವಾಗಿ ಮತಗಳನ್ನು ಹೇಗೆ ವಿಭಜಿಸಿವೆ ಎಂಬುದನ್ನು ಸಹ ಕೆಲವು ವೀಕ್ಷಕರು ತ್ವರಿತವಾಗಿ ಎತ್ತಿ ತೋರಿಸಿದರು. 1992ರಲ್ಲಿ ಉದ್ಯಮಿ ರಾಸ್ ಪೆರೋಟ್ ಅವರ ಸ್ವತಂತ್ರ ಅಧ್ಯಕ್ಷೀಯ ಚುನಾವಣೆಯು ಜಾರ್ಜ್ ಡಬ್ಲ್ಯೂ. ಬುಷ್ ಅವರ ಮರು ಚುನಾವಣೆಯ ಪ್ರಯತ್ನವನ್ನು ಡೆಮೊಕ್ರಾಟ್ ಬಿಲ್ ಕ್ಲಿಂಟನ್ ಅವರ ಗೆಲುವಿಗೆ ಸಹ ಪ್ರಮುಖ ಕಾರಣವಾಗಿತ್ತು. ಕಳೆದ ತಿಂಗಳ ಕೊನೆಯಲ್ಲಿ ಟ್ರಂಪ್ ಕಾಂಗ್ರೆಸ್ನ ರಿಪಬ್ಲಿಕನ್ನರು ಒನ್ ಬಿಗ್ ಬ್ಯೂಟಿಫುಲ್ ಮಸೂದೆಯ ರೂಪದಲ್ಲಿ ತಮ್ಮ ಬೃಹತ್ ದೇಶೀಯ ಕಾರ್ಯಸೂಚಿಯನ್ನು ಜಾರಿಗೆ ತರಲು ಒತ್ತಾಯಿಸಿದಾಗ ಟ್ರಂಪ್-ಮಸ್ಕ್ ದ್ವೇಷವು ನಾಟಕೀಯ ರೀತಿಯಲ್ಲಿ ಮತ್ತೆ ಭುಗಿಲೆದ್ದಿತು. ಮಸ್ಕ್ ಶಾಸನಕ್ಕೆ ತೀವ್ರ ವಿರೋಧವನ್ನು ವ್ಯಕ್ತಪಡಿಸಿದರು ಮತ್ತು ಸಾಲ ಗುಲಾಮಗಿರಿಯನ್ನು ಬೆಂಬಲಿಸಿದ್ದಕ್ಕಾಗಿ ಅದರ ರಿಪಬ್ಲಿಕನ್ ಬೆಂಬಲಿಗರನ್ನು ನಿರ್ದಯವಾಗಿ ದಾಳಿ ಮಾಡಿದರು. ಒಂದು ದಶಕದಲ್ಲಿ ಯುಎಸ್ ಕೊರತೆಯ ಮೇಲೆ ಹೆಚ್ಚುವರಿ 3.4 ಟ್ರಿಲಿಯನ್ ಸಂಗ್ರಹಿಸುತ್ತದೆ ಅಂತಂದು ತಜ್ಞರು ಹೇಳುವ ಮಸೂದೆಗೆ ಮತ ಹಾಕಲು ಮಾತ್ರ ಕಡಿಮೆ ಫೆಡರಲ್ ವೆಚ್ಚದ ಬಗ್ಗೆ ಪ್ರಚಾರ ಮಾಡಿದ ಶಾಸಕರನ್ನು ಸವಾಲು ಮಾಡಲು ಅವರು ಹೊಸ ರಾಜಕೀಯ ಪಕ್ಷವನ್ನು ಪ್ರಾರಂಭಿಸುವುದಾಗಿ ಸಹ ಪ್ರತಿಜ್ಞೆ ಮಾಡಿದರು. ನಾನು ಈ ಭೂಮಿಯ ಮೇಲೆ ಮಾಡುವ ಕೊನೆಯ ಕೆಲಸವಾದರೆ ಅದು ಅವರು ಮುಂದಿನ ವರ್ಷ ತಮ್ಮ ಪ್ರಾಥಮಿಕ ಪರೀಕ್ಷೆಯನ್ನು ಕಳೆದುಕೊಳ್ಳುತ್ತಾರೆ ಅಂತಂದು ಮಸ್ಕ್ ಈ ವಾರದ ಆರಂಭದಲ್ಲಿಯೇ ಸಹ ಹೇಳಿದ್ದರು. ಅಂತಿಮವಾಗಿ ಕಾಂಗ್ರೆಸ್ ಅಂಗೀಕರಿಸಿ ಕಾನೂನಾಗಿ ಸಹಿ ಹಾಕಿದ ಪ್ರಮುಖ ಖರ್ಚು ಮಸೂದೆಗಳನ್ನು ಮಸ್ಕ್ ತೀವ್ರವಾಗಿ ಟೀಕಿಸಿದ ನಂತರ ಟ್ರಂಪ್ ತಂತ್ರಜ್ಞಾನದ ಉದ್ಯಮಿಯನ್ನು ಗಡೀಪಾರು ಮಾಡುವುದಾಗಿ ಮತ್ತು ಅವರ ವ್ಯವಹಾರಗಳಿಂದ ಫೆಡರಲ್ ಹಣವನ್ನು ಕಸಿದುಕೊಳ್ಳುವುದಾಗಿ ಬೆದರಿಕೆ ಹಾಕಿದರು. ನಾವು ಪರಿಶೀಲಿಸಬೇಕು ಎಂದು ದಕ್ಷಿಣ ಆಫ್ರಿಕಾದಲ್ಲಿ ಜನಿಸಿದ ಮತ್ತು 2002ರಿಂದ ಯುಎಸ್ ಪೌರತ್ವವನ್ನು ಹೊಂದಿರುವ ಮಸ್ಕ್ ಅವರನ್ನು ಗಡೀಪಾರು ಮಾಡುವುದಾಗಿ ಪರಿಗಣಿಸುತ್ತೀರಾ ಅಂತಂದು ಕೇಳಿದ ಅಧ್ಯಕ್ಷರನ್ನು ವರದಿಗಾರರಿಗೆ ತಿಳಿಸಿದರು. ಶುಕ್ರವಾರ ಸಮೀಕ್ಷೆಯನ್ನು ಪೋಸ್ಟ್ ಮಾಡಿದ ನಂತರ ಮಸ್ಕ್ ದುರ್ಬಲ ಹೌಸ್ ಮತ್ತು ಸೆನೆಟ್ ಸ್ಥಾನಗಳನ್ನು ಆಯ್ಕೆ ಮಾಡಲು ಮತ್ತು ಪ್ರಮುಖ ಶಾಸನಗಳ ಮೇಲೆ ನಿರ್ಣಾಯಕ ಮತವಾಗಲು ಸಂಭಾವ್ಯ ರಾಜಕೀಯ ಯುದ್ಧ ಯೋಜನೆಗಳನ್ನು ಸಹ ರೂಪಿಸಿದ್ದರು. ನೀವು ರಾಸ್ ಪೆರೋಟ್ ಅನ್ನು ಎಳೆಯುತ್ತಿದ್ದೀರಿ ಮತ್ತು ನನಗೆ ಅದು ಇಷ್ಟವಿಲ್ಲ ಅಂತಂದು ಒಬ್ಬ ಎಕ್ಸ್ ಬಳಕೆದಾರರು ಮಸ್ಕ್ಗೆ ಸಹ ಬರೆದಿದ್ದಾರೆ. ಹಾಗಾಗಿ ದೇಶದ ಒಬ್ಬ ಶ್ರೀಮಂತ ವ್ಯಕ್ತಿ ಟ್ರಂಪ್ ವಿರುದ್ಧ ಇವತ್ತು ರಾಜಕೀಯ ಹೊಸ ಪಕ್ಷವನ್ನು ಕಟ್ಟಿದ್ದಾರೆ. ಇದರ ಬಗ್ಗೆ ಎಷ್ಟು ಯಶಸ್ಸಾಗುತ್ತಾರೆ ಅನ್ನೋ ನಾವೆಲ್ಲರೂ ಕಾದು ನೋಡಬೇಕಾಗಿದೆ ವೀಕ್ಷಕರೇ. ಧನ್ಯವಾದಗಳು.